ಈಗ ಥೋಡೆ ಇದೆ ಸರ್, ಒಂದು ಗಂಟೆದಾಗ ಕಮ್ಮಿ ಆಗ್ಯದ ಸರ್.
ಕಮ್ಮಿ ಆಗ್ಯದ.
ಹಾಂ, ಒಂದು ಗಂಟೆದಾಗ ಕಮ್ಮಿ ಆಗ್ಯದ ಸರ್.
ಇಲ್ಲ, ಆ ನೀರಿಂದ ಗಾಡಿ ಕೊಡ್ತಾರೆ ಇಲ್ಲ, ಐದು ನೀರು ಆಗೋದು ಬರ್ರಿ.
ನಾನು ಮಾಡಿಲ್ಲಪ್ಪ.
ಏನ್ ಮತ್ತೇನು ಕೊಟ್ರೇನು ಗೇಟ್ಗಳು ಓಪನ್ ಮಾಡಿ ಫುಲ್ ಬೀಡ್ ಹಿಡ್ಕೊಂಡು ಮಾಡಿದ್ದು.
ಇಲ್ಲ, ನಮ್ಕಿನ ಕಂಪೇರಿಟಿವ್ಲಿ ಮಹಾರಾಷ್ಟ್ರ ಮಳಿ ಬಕ್ಕಳ.
ಅದೇ.
ವಾಯ ಬೀದರ್ ಏಕೆ ವಸ್ತುವಲ್ಲ, ಅದಕ್ಕೆ ಸಿಎಂ ಅವರು ನಿನ್ನ ಅರ್ಜೆಂಟ್ ಇಮಿಡಿಯೇಟ್ಲಿ ನೀರು ಅವ್ರದ್ದು
ಮೇನ್ ಸೋಲಾಪುರ ಹೈವೇ ಬಂದಿತ್ತು ಸರ್.
ಫಡ್ನವೀಸ್ ಅವರು ನೀವು
ಲಾಂಬೋಟಿ ಸೋಲಾಪುರ ಹೈವೇ ಬಂದಿತ್ತು ಸರ್.
ನನಗೆ ಯಾರು ಹೇಳಿ.
ಅಲ್ಲಿ ಅಂತೂ ಸೋಲಾಪುರ ಅಂತೂ ಒಟ್ಟು ಬಂದಿದೆ ಪೂರ ಎಲ್ಲ ಪೂರ ಆ ಕಡೆ.
ಬ್ರಿಡ್ಜ್ ಮಾಡಪ್ರಿ ಸರ್, ಇದು ಬ್ರಿಡ್ಜ್ ಮಾಡಪ್ರಿ, ಥೋಡಿ ಗಲ್ತಿ ಮಾಡ್ಯಾರ ಸರ್.
ಮಾಡ್ತಾರೆ, ಎಷ್ಟು ಮಾಡ್ತಾರೆ?
ಕೆಳಗೆ ಮಾಡ್ಯಾರ ಸರ್.
ಮಾಡಲ್ಲ, ಹಲವಾರು ಮಾಡ್ರೆ ಚಲೋ ಅದ ಅಂತಿರಲ್ಲ. ಅದು ಕುಡ್ರಿ ಇದು ಕುಡ್ರಿ ಎಂಬುದ್ರಿಗೆ ದಿನ.
ಇದು ಬ್ರಿಡ್ಜ್ ಓಪನ್ ಅದ ಸರ್, ಇದು ಮಾಡಿ ತಪ್ಪು ಸರ್.
ನೀರೇ ಬರಲ್ಲ ಸರ್ ಅದು ಬ್ರಿಡ್ಜ್ ಈಗ.
ಸರ್, ಇದು ಮೇಜರ್, ಇದು ನೀರು ಹೋಗೋದು ಇದು ಒಂದು ಇದು ಅದ ಸರ್.
ಹಿಂಗೆ ಅದು ಟರ್ನ್
ಸರ್, ಬ್ರಿಡ್ಜ್ ಮಾಡಿದ ಏನದ ಅಂದ್ರೆ ಭಾಳ ತಪ್ಪು ಮಾಡ್ಯಾರ ಸರ್. ಹೊಲ ಎಲ್ಲ ಹೋಗೋದು ವ್ಯವಸ್ಥೆ ಬ್ರಿಡ್ಜ್ ಮಾಡ್ಯಾರ ಸರ್.
ಬ್ರಿಡ್ಜ್ ಮಾಡಿದವರು ಬಾಲ್ಕಿದವರ ನಾವು.
ಬಾಲ್ಕಿ
ಗಾಡಿ ಅವರಿ.
ಗಾಡಿ ಬರ್ತದ ಗಾಡಿ.
ಇಲ್ಲ ರೀ, ನಿಂದ್ರ.
ಬರ್ರಿ ಸರ್, ಬರ್ರಿ. ಬಸ್ ಬಸ್. ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಹಾಂ, ಈ ಕಡೆ ಬರ್ರಿ. ಈಗ ನೋಡಿ ಅಲ್ಲ, ಆ ಕಡೆ ನೋಡಿ ಅಲ್ಲ, ಯಾಕೆ ಆ ಕಡೆ ನೋಡಿ?
ಅಣ್ಣ,
ಸೈಡ್ ಸೈಡ್ ಸೈಡ್.
ಕೊಂಗ್ಳಿ ಮಂದಿ ಬ್ರಿಡ್ಜ್ ಮೇಲೆ ಬಂದು ನಿಂತಾರ ನೋಡ್ರಿ ಸೈಡ್ ಅಲ್ಲಿ ತಕ ನೋಡ್ರಿ ಬ್ರಿಡ್ಜ್.
ಸಾಕ್ರಣ್ಣ, ಸಾಕ್ರೆ. ಈ ಕಡೆ, ಈ ಕಡೆ ನೋಡ್ರಿ.
ಈ ಕಡೆ, ಈ ಕಡೆ ಸರ್, ಈ ಕಡೆ, ಈ ಕಡೆ ಬರ್ರಿ ಸರ್ ನೀವು. ಜರ ಮುಂದೆ ಬರಪ್ಪ, ನೀವು ಕಾಣ್ಬೇಕು. ಓಕೆನಾ?
ಬರ, ಹಂಗೆ ಹಂಗೆ ನಡ್ಕೋತ ಬರ್.
ಚೌರ ಸಾಬ್ರೆ.
ಸಾವಕಾಶ ಸಾವಕಾಶ. ಅಂದ್ರೆ ಇದು ಹಿಂದಿನ ಹೊಲದ ಪರಿಸ್ಥಿತಿ ಗೊತ್ತಾಗ.
ಸಾಕು.
ಆ ಬಿದ್ರಿ ಈ ಸಲ ಆಡ್ತೀನಿ, ನಂಗೇನಾಗಲ್ಲ.
ಇಲ್ರಿ, ಪ್ರೆಷರ್.
ಹಿಂದೆ ಹೋಗ್ಬೇಡಿ ಸರ್, ಅಲ್ಲೇ ನಿಂದ್ರಿ ನೀವು.
ಗೊತ್ತಾಗ್ತದಲ್ಲ.
ಆ ಕಡೆದ ಈ ಕಡೆದ ಅಲ್ಲೇ ನಿಂದ್ರಿ. 12 ಫೀಟ್ ಅದ ರೋಡ್.
ಇಲ್ಲ ಇಲ್ಲ ಅಣ್ಣ, ಸಾಕ್ರಿ ಅಣ್ಣ, ಇಲ್ಲ ಬರ್ರಿ.
ಸರ್ ಸರ್ ಸಾಕ್ರಿ ಸರ್, ಸಾಕು. ನಾವು ಪರಿಹಾರ ಕೊಡೋದು ಹೆಂಗ್ರ ನೀವು ಹೋಗಿರಿ ಸರ್, ಬ್ಯಾಡ್ರಿ.
ಅಣ್ಣ, ಅಲ್ಲಿ ಮುಂದ ರೋಡ್ ಹೊಡೆದಿದ್ದಾರೆ.
ಇಲ್ಲಿ ಆ ಕಡೆ ಹೋಗ್ಬೇಡ ಅಪ್ಪ, ಆ ಕಡೆ ಹೋಗ್ಬೇಡ ನೀ. ಅದ ಈ ಕಡೆ, ಈ ಕಡೆ ಇಲ್ಲ,
ಅಲ್ಲಿ.
ಈ ಕಡೆ, ಈ ಕಡೆ ಬರ್ರಿ ಹಿಂಗೆ.
ಕಾಲೆತ್ತರ ನೀರು ಒತ್ಲತ್ತದ, ಕಾಲೆತ್ತರ ನೀರು ಒತ್ಲತ್ತದ.
ಕಾಲ್ ಮುಂದಕ್ಕೆ ಹೋಯ್ತದ ಹಿಂಗ ಕಾಲ್ ಎತ್ಕೊಡು ಸರ.
ಬದ್ಲತ್ತ ನೀರ ಕಡೆ. ಎರಡು ಕಂಬ ನಡ್ಬರ್ಕ
ಇದ್ರಿ ಸರ, ಇನ್ಸೂರೆನ್ಸ್ ಬಾಲ್ಕಿ ತಾಲೂಕ ಯಾವಾಗ್ಲೂ ಬರ್ತದೆ ಸರ. ನಮ್ಮ Basavakalyana ತಾಲೂಕ ಇನ್ಸೂರೆನ್ಸ್ ಬರಲ್ಲ ಸರ.
ಈ ಸಲ ಎಲ್ಲರಿಗೂ ಇನ್ಶೂರೆನ್ಸ್ ಸಿಗಂಗ ನಮ್ಮ ಪ್ರಯತ್ನ ಅಂತೂ ಖೂಬ್ ಇರ್ತದೆ.
ನೀವು ಮಾಡತ್ತೀರಿ, ನಾವು ಅದಕ್ಕೆ ಈ ವರ್ಷ ರೀ ಸರ್, ಯಾವಾಗ ಪ್ರತಿ ವರ್ಷನೂ.
ಎಲ್ಲರಿಗೂ ಇನ್ಶೂರೆನ್ಸ್ ಸಿಗ್ಬೇಕು, ಯಾರಿಗೆ ಯಾವುದೇ ಕಾರಣಕ್ಕೆ ಬಿಡಲ್ಲ ನಾನು. ಇನ್ಶೂರೆನ್ಸ್ ಕೊಡಲಿ, ಪರಿಹಾರ ಕೊಡಲಿ, ಈ ಸಲ ಅನ್ಯಾಯ ಮಾಡ್ಲಿಕ್ಕೆ ನಾ ಯಾವ ಕಾರಣಕ್ಕೂ ಬಿಡಲ್ಲ.
ಥೋಡೆ ರೈತರಿಗೆ ಅದು ಯಾವ್ದ ಮೊಬೈಲ್ದಾಗ ಮಾಡಂತದು ಯಾರಿಗೂ ಫೇಲ್ ಆಗ್ಯದ. ಇನ್ಸೂರೆನ್ಸ್ ಆಫೀಸ್ದವ್ರು ಹೇಳತ್ತಾರ ಮೊಬೈಲ್ದಾಗೆ ಮಾಡ್ರಂತ. ಅವು ಎಷ್ಟೋ ಮಂದಿ ಫೇಲ್ ಆಗ್ಯದ ಯಾಕ್ರಿ ಮೊಬೈಲ್ದಾಗ ಹುಷಾರಿದ್ದರು ಯಾಕೋ ಏನೋ ಎಷ್ಟು ಮೆಸೇಜ್ ಮಾಡಲು ಬರ್ಲು.
ಸಾವಕಾಶ ನಡ್ರಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಕೃಷಿ ಸಚಿವರಾದಂಥ ಚಲುವರಾಯ ಸ್ವಾಮಿಯವರಿಗೆ, ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಿಗೆ Basavakalyana ದ ಶಾಸಕ ನಾನು Sharanu Salagar ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ. ಇವತ್ತು Basavakalyana ವಿಧಾನಸಭಾ ಮತಕ್ಷೇತ್ರದಲ್ಲಿ ಸುಮಾರು 1,25,000 ಹೆಕ್ಟೇರ್ನಲ್ಲಿ ಬೆಳೆಗಳ ಬಿತ್ತನೆಯಾಗಿತ್ತು. ಈ ಧಾರಾಕಾರದ ಮಳೆಯಿಂದ ಇವತ್ತು ಸುಮಾರು ಒಂದು 10ರಿಂದ 15 ಸಾವಿರ ಹೆಕ್ಟೇರ್ ತೊಗರಿ ಹಾಗೂ ಒಂದು 12ರಿಂದ 15 ಸಾವಿರ ಹೆಕ್ಟೇರ್ ಸೋಯಾಬೀನ್, ಒಂದು 5,000 ಹೆಕ್ಟೇರ್ ಉದ್ದು, ಒಂದು 7ರಿಂದ 8 ಸಾವಿರ ಹೆಕ್ಟೇರ್ ಹೆಸರು ಸಂಪೂರ್ಣ ಬೆಳೆ ಹಾಳಾಗಿ ಹೋಗಿದೆ. ಇವತ್ತು ಬೆಳಗ್ಗೆಯಿಂದ ಪ್ರತಿಯೊಂದು ಹೊಲಗದ್ದೆಗಳಿಗೆ ಹೋಗಿ ಇವತ್ತು ತೊಗರಿ ಆಗಿರ್ಬೋದು, ಕಬ್ಬಾಗಿರ್ಬೋದು, ನೀರಿನಲ್ಲಿ ಇರ್ತಕ್ಕಂಥದ್ದು ನಾನು ಲೈವ್ ಮುಖಾಂತರ ಈಗಾಗಲೇ ಬಂದು ಮಾತನಾಡಿದ್ದೇನೆ. ಇವತ್ತು ತಾವು ನೋಡ್ಬೋದು ಈ ಸೋಯಾಬೀನ್ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು, ತೊಗರಿ ಏನೂ ಇಲ್ಲ ಅಂತಕ್ಕಂಥದ್ದು ತಾವು ನೋಡ್ಬೋದು. ಇದು ತೊಗರಿ, ಇದು ಸೋಯಾಬೀನ್, ಇದು ತೊಗರಿ, ಇದು ಸೋಯಾಬೀನ್. ಹಾಗಾಗಿ ಸುಮಾರು 50,000 ಹೆಕ್ಟೇರ್ನಷ್ಟು ಉದ್ದು, ಹೆಸರು, ತೊಗರಿ, ಸೋಯಾಬೀನ್ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು ತಮಗೆ ತೋರಿಸ್ತಕ್ಕಂಥ ಪ್ರಯತ್ನ ನಾನು ಮಾಡಿದ್ದೇನೆ. ಹಾಗಾಗಿ ನಮ್ಮ ಭಾಗದ ರೈತರು ಬದುಕಬೇಕಾದ್ರೆ ತಾವು ಆದಷ್ಟು ಶೀಘ್ರ ಬಂದು, ತಾವೇ ಖುದ್ದಾಗಿ ಬಂದು ವಿಸಿಟ್ ಮಾಡಿ ರೈತರಿಗೆ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಮಾಡಿ ಕೂಡಲೇ ರೈತರಿಗೆ ಸಮರ್ಪಕವಾದಂಥ ಪರಿಹಾರ ಕೊಡಿಸೋದ್ರ ಮುಖಾಂತರ, ಪ್ರಾಮಾಣಿಕವಾದಂಥ ಇನ್ಶೂರೆನ್ಸ್ ಅವ್ರಿಗೆ ಕೊಡಿಸೋದ್ರ ಮುಖಾಂತರ ರೈತರಿಗೆ ಬೆನ್ನೆಲುಬಾಗಿ ನಿಂದಿರ್ಬೇಕಂತ ಹೇಳಿ ಈ ನೆಲದ ಶಾಸಕನಾಗಿ ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದಗಳು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.